ಇವತ್ತು ನಮ್ಮ ಗಣರಾಜ್ಯ ದಿನೋತ್ಸವ, ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ತುಂಬಾ ಖುಷಿಯ ವಿಷಯ. ಆದರೆ ನಮಗೆ ಸ್ವತಂತ್ರ ಬಂದು ಈಗಾಗಲೇ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬಂತು, ಎಪ್ಪತ್ತೇಳು ವರ್ಷ ಕಳೆಯುತ್ತಾ ಬಂತು. ಆ, ಈಗ ಅದರ ನಂತರ ನಮ್ಮದೇ ಆದಂಥ ಸಂವಿಧಾನವನ್ನು ರಚನೆ ಮಾಡ್ಕೊಂಡ್ವಿ. ಈ ಸಂವಿಧಾನದ ಆಶಯದಂತೆ ನಡೆದ್ರೆ ಇಡೀ ಪ್ರಪಂಚದಲ್ಲಿಯೇ ಬಹಳ ಅಮೂಲ್ಯವಾದಂಥ ಸಂವಿಧಾನ ನಮ್ಮದು, ಭಾರತೀಯ ಸಂವಿಧಾನ. ಈ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನ ಇಡೀ ದೇಶ ಬಹಳ ಸಂತೋಷಕರವಾಗಿ ಬದುಕಲಿಕ್ಕೆ ಸಾಧ್ಯ ಉಂಟು. ನಮ್ಮ ಭಾರತ ಸಂವಿಧಾನ ಅತ್ಯಮೂಲ್ಯವಾದಂಥ ಸಂವಿಧಾನ, ಇಡೀ ಪ್ರಪಂಚದಲ್ಲೇ ಶ್ರೇಷ್ಠವಾದಂತಹ ಸಂವಿಧಾನ. ಇವತ್ತೇನಾಗ್ತಾ ಇದೆ ಅಂದ್ರೆ ಈ ಸಂವಿಧಾನವನ್ನೇ ನಾಶ ಮಾಡುವತ್ತ ಹೊರಟಿದ್ದಾರೆ. ನಮ್ಮ ದೇಶದಲ್ಲಿ ಇವತ್ತೇನು ಆಡಳಿತ ಮಾಡ್ತಾ ಇದ್ದಾರೋ ಮಂತ್ರಿ ಶಾಸಕರು, ಅವರೇ ಹೇಳ್ತಾ ಇದ್ದಾರೆ, ನಾವು ಹೇಳೋದಲ್ಲ. ಈ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ನಾವು ಬಂದಿರೋದು. ಇವತ್ತಿನ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವಕ್ಕೆ ಬೆಲೆ ಇಲ್ಲದಾಗ್ತದೆ. ಹಾಗಾಗಿ ಈ ಸಂವಿಧಾನದ ಕಾರಣದಿಂದ ಪ್ರತಿಯೊಬ್ಬ ಪ್ರಜೆಗೂ ಸಹ ಈ ಭಾರತ ದೇಶದಲ್ಲಿ ಸಮಾನವಾಗಿ ಬದುಕುವಂತಹ ಹಕ್ಕಿದೆ. ಒಂದು ರಾಷ್ಟ್ರಪತಿ ಆಗಿರಲಿ ಅಥವಾ ಫುಟ್ಪಾತಲ್ಲಿ ಮಲಗಿ ಏಳುವವನಾಗಿರ್ಲಿ, ಎಲ್ಲರಿಗೂ ಸಮಾನವಾದಂತಹ ಗೌರವವನ್ನು, ಅಧಿಕಾರವನ್ನು ಈ ನಮ್ಮ ಭಾರತೀಯ ಸಂವಿಧಾನ ನೀಡಿದೆ. ಆ ಒಂದು ಖುಷಿಗೋಸ್ಕರ ನಾವು ಪ್ರತಿ ವರ್ಷ ಈ ಗಣರಾಜ್ಯ ದಿನೋತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದೇವೆ. ಆದ್ರೆ ಇವತ್ತು ಈ ಸಂವಿಧಾನವನ್ನು ನಾಶ ಮಾಡಲಿಕ್ಕೆ ನಾವು ಹೇಳೋದಲ್ಲ, ಈ ಮಂತ್ರಿ ಶಾಸಕರುಗಳು ಈ ಸಂವಿಧಾನವನ್ನು ಬದಲಿಸಲಿಕ್ಕೆ ಬಂದಿದೆ ಅಂತಂದು ಹೇಳ್ತಾ ಇದ್ದಾರೆ. ಇವತ್ತು ಸಂವಿಧಾನ ಉಳಿದ್ರೆ ನಮ್ಮ ಭಾರತೀಯತೆ ಉಳಿತದೆ. ಸರ್ವ ಧರ್ಮದವರು ನಾವು ಸರ್ವ ಧರ್ಮ ಬೇರೆ ಬೇರೆ ಆಚರಣೆಗಳನ್ನು ಮಾಡ್ತಾ ಬಹಳ ಸಂತೋಷವಾಗಿ ಬರ್ತಾ ಇದ್ದೇವೆ ಎಪ್ಪತ್ತೈದು ವರ್ಷಗಳಿಂದ. ಆದ್ರೆ ಈ ಸಂವಿಧಾನ ನಾಶ ಆಯ್ತು ಅಂದ್ರೆ ಸರ್ವರ ಬದುಕು ಬಹಳ ಚಿಂತಾಜನಕ ಆಗಲಿದೆ. ಕೆಲವೇ ಕೆಲವು ಜನರು ಈ ದೇಶದ ಆಸ್ತಿ ಆಗಲಿದ್ದಾರೆ. ಹುಟ್ಟಿನಿಂದ ಪರಿಗಣಿಸಲ್ಪಟ್ಟು ಈ ದೇಶದ ಅಮೂಲ್ಯ ಆಸ್ತಿ. ಕೆಳವರ್ಗದಲ್ಲಿ ಹುಟ್ಟಿದವರು, ಒ ಬಿ ಸಿಯಲ್ಲಿ ಹುಟ್ಟಿದವರು, ಮೂಲ ಕಸಬುಗಳನ್ನು ಇದ್ದು ಅವನ್ನು ಮಾಡ್ತಾ ಬರ್ಬೇಕನ್ನೋದೇ ಇವರ ಉದ್ದೇಶ. ಈಗಾಗಲೇ ಈ ಸಂವಿಧಾನವನ್ನು ಉಪಯೋಗ ಉಪಯೋಗಿಸಿಕೊಂಡು ಅಧಿಕಾರಕ್ಕೆ ಬಂದು ಅವೇ ಸಂವಿಧಾನವನ್ನು ತುಳಿದು ಬೇರೆ ಇತರರಿಗೆ ಸಿಗದ ಹಾಗೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡಿ, ಸಂವಿಧಾನದ ಆಶಯ ಪ್ರಕಾರ ಈ ಭಾರತೀಯ ಪ್ರತಿಯೊಬ್ಬ ಪ್ರಜೆಗೂ ಸಹ ಏನು ತುಳಿತಕ್ಕೆ ಹಿಂದೆ ತುಳಿತಕ್ಕೆ ಒಳಗಾಗಿ ನರಕದ ಒಂದು ಬಾಳುವೆಯನ್ನು ಮಾಡ್ತಾ ಇದ್ರು, ಅವರಿಗೂ ಸಹ ಇವತ್ತು ಬೆಲೆ ಸಿಗ್ಬೇಕು ಹೇಳುವ ಆಶಯದಿಂದ ಈ ಸಂವಿಧಾನದಲ್ಲಿ ಮೀಸಲಾತಿ ಕಾರ್ಯಕ್ರಮಗಳು ಜಾರಿ ಬಂದು, ಈ ಮೀಸಲಾತಿಯನ್ನು ಪ್ರಯೋಜನ ಪಡೆದು ಎಷ್ಟೋ ಜನ ದಲಿತರು, ಹಿಂದುಳಿದವರು, ಒ ಬಿ ಸಿಗಳು ಸರ್ಕಾರಿ ನೌಕರಿಯಲ್ಲಿ ಪ್ರವೇಶ ಮಾಡಿದರು, ಒಳ್ಳೆ ಒಳ್ಳೆ ಆಫೀಸರ್ಗಳಾಗಿದ್ದರು, ಕೆಲಸ ಮಾಡ್ತಾ ಇದ್ರು. ಇವತ್ತು ಅಂತ ಸರ್ಕಾರಿ ಕಚೇರಿ, ಅರಣ್ಯ ಇಲಾಖೆ, ರೈಲ್ವೆ ಇಲಾಖೆ, ಬಂದರು, ವಿಮಾನ ನಿಲ್ದಾಣ, ಏರ್ಪೋರ್ಟ್ ಪ್ರತಿಯೊಂದನ್ನು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಲಾಸ್ಟಿಗೆ ಎಲ್ಲಿ ತನಕ ಅಂದ್ರೆ ಎಲ್ ಐ ಸಿಯನ್ನು, ಎಲ್ ಐ ಸಿ ನಮ್ಮ ದೇಶದ ಆಸ್ತಿ, ಲಾಭಕರವಾದಂತ ಎಲ್ ಐ ಸಿ ದೇಶದ ಒಂದು ಆಸ್ತಿ, ಇದನ್ನು ಸಹ ಖಾಸಗಿಯವರಿಗೆ ಕೊಡ್ಲಿಕ್ಕೆ ಹೊರಟಿದ್ದಾರೆ ಈಗ ಬಂದಂತ ಸರ್ಕಾರ. ಅವರ ಚಿಂತೆ ಏನು ಅಂದ್ರೆ, ಈ ಹಿಂದೆ ಹೇಗಿತ್ತೋ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಹೇಳಿ ಆ ರೀತಿಯಾಗಿ ಪುನಃ ವಾಪಸ್ ಅದನ್ನು ತರಲಿಕ್ಕೆ, ಮನು ಸಂಸ್ಕೃತಿಯನ್ನು ತರಲಿಕ್ಕೆ ಅವರು ಚಿಂತನೆಯಲ್ಲೂ ನಡೀತಾ ಇದೆ. ಅದಕ್ಕೆ ನಾವು ಭಾರತೀಯರಾದ, ಭಾರತದ ಪ್ರಜೆಗಳಾದ ನಾವು ಇದಕ್ಕೆ ಅವಕಾಶ ಕೊಡಬಾರ್ದು. ನಾವೆಲ್ಲರೂ ಈಗಲೇ ಎಚ್ಚೆತ್ತುಕೊಂಡು ಈ ಸಂವಿಧಾನದ ಉಳಿವಿಗಾಗಿ ನಾವು ನಮ್ಮ ಎಲ್ಲ ತನು ಮನ ಧನಗಳನ್ನೆಲ್ಲ ಧಾರೆ ಎರೆದು ಕೆಲಸ ಮಾಡಿದ್ರೆ ಮಾತ್ರ ಇವತ್ತು ನಮ್ಮ ಸ ಈ ಭಾರತೀಯತೆ ಉಳಿಲಿಕ್ಕೆ ಸಾಧ್ಯ ಇದೆ. ಇಲ್ಲದೆ ಹೋದ್ರೆ ನಮ್ಮ ದೇಶ ಈ ಬ್ರಿಟಿಷರು ಬರುವ ಮುಂಚೆ ಹೇಗಿತ್ತೋ ಅದೇ ಸ್ಥಿತಿಗೆ ಬರಲಿದೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ನಾವು ಭಾರತೀಯತೆಯನ್ನು ಉಳಿಸುವ, ಸಂವಿಧಾನವನ್ನು ಉಳಿಸುವ, ನಮ್ಮ ಭಾರತವನ್ನು ರಕ್ಷಣೆ ಮಾಡುವ ಹೇಳ್ತಾ ನಮ್ಮಲ್ಲಿದೆ ಈ ಸಂವಿಧಾನ ಪ್ರಕಾರ ಉಳಿಸುವಂತಹ ಹಕ್ಕು ನಮ್ಮಲ್ಲಿದೆ. ಇದಕ್ಕೆ ಯಾವುದೇ ಕತ್ತಿ ಕೊಡಲಿ ಅಥವಾ ಗನ್ನು ಬಾಂಬು ಬೇಕಾಗಿಲ್ಲ. ನಮ್ಮ ಅಮೂಲ್ಯವಾದಂತ ಮತವನ್ನು ಒಳ್ಳೆಯ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಮುಖಾಂತರ, ಒಳ್ಳೆಯ ಸರ್ಕಾರವನ್ನು ತರುವ ಮುಖಾಂತರ ನಮ್ಮ ಸಂವಿಧಾನವನ್ನು ಉಳಿಸಿದ್ರೆ ಎಲ್ಲದಕ್ಕೂ ನ್ಯಾಯ ಸಿಗ್ತದೆ. ಪ್ರತಿಯೊಬ್ಬ ಪ್ರಜೆಗೂ ಸಹ ನ್ಯಾಯ ಸಿಗುವಂತೆ ಮಾಡ್ಬೇಕು ಹೇಳ್ತಾ ಈ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ಆಶಯವಾಗಿದೆ. ಆದ್ದರಿಂದ ತಾವೆಲ್ಲರೂ ಈ ಆಶೆಗೆ, ನಮ್ಮ ಚಿಂತನೆಗೆ ಬೆಂಬಲಿಸಿ ಹೇಳ್ತಾ ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ, ಜೈ ವೆಲ್ಫೇರ್ ಪಾರ್ಟಿ.